ದೀಪಾವಳಿಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿವಸ ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಅದರ ಹೆಸರನ್ನು ಬದಲಾಯಿಸಬೇಕು ಮತ್ತು ಕಿತ್ತೂರು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಡಬೇಕಂತೇಳಿ ಭಾಳ ಜನರ ಬೇಡಿಕೆ ಇತ್ತು. ಆದರೆ ನಾನು ಕಿತ್ತೂರು ಕರ್ನಾಟಕ ಅಂದ್ರೆ ಕೆ ಕೆ ಕರ್ನಾಟಕ ಆತು, ಈಗಾಗಲೇ ಕಲ್ಯಾಣ ಕರ್ನಾಟಕ ಇದೆ. ಎರಡೂ ಕೆ ಕೆ ಕರ್ನಾಟಕ ಇರೋದ್ರಿಂದ ಸ್ವಲ್ಪ ಕರಸ್ಪಾಂಡದಲ್ಲಿ ನಾಳೆ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನದಿಂದ ಈಗಾಗಲೇ ನಾವು ನಮ್ಮ ಒಂದು ಬೋರ್ಡ್ದಲ್ಲಿ ಅದನ್ನು ಠರಾವು ಪಾಸ್ ಮಾಡಿ ಸರ್ಕಾರಕ್ಕೆ ರಾಣಿ ಚೆನ್ನಮ್ಮ ರಸ್ತೆ ಸಾರಿಗೆ ಸಂಸ್ಥೆ ಮಾಡಬೇಕನ್ನುವಂಥದ್ದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಕ್ಯಾಬಿನೆಟಲ್ಲಿ ಇದೆ. ಸರ್ಕಾರ ಅದನ್ನು ಅಪ್ರೂವ್ ಮಾಡಿಕೊಡ್ಬೇಕಂತೇಳಿ ಮುಖ್ಯಮಂತ್ರಿಯವರಿಗೆ ನಾನು ಈಗಾಗಲೇ ಗಮನಕ್ಕೆ ತಂದಿದ್ದೀನಿ, ಮುಂದೂ ತರ್ತೀನಿ. ಅದನ್ನು ಮಾಡಿಸುವಂಥ ಒಂದು ಕಾರ್ಯವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ಜೊತೆ ಜೊತೆಗೆ ಈಗಾಗಲೇ ನಮಗೆ ಏಳ್ನೂರು ಬಸ್ ತೆಗೆದುಕೊಳ್ಳಲಿಕ್ಕೆ ಸರ್ಕಾರದವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಮೊನ್ನೆ ನಾವು ಮುನ್ನೂರು ಬಸ್ಗಳನ್ನು ಟೆಂಡರ್ ಕರಿಬೇಕಂತ ಮಾಡಿದಾಗ ಮುನ್ನೂರು ಕರಿಬೇಡ್ರಿ, ನಾಲ್ಕುನೂರ ಐವತ್ತು ಬಸ್ಗಳನ್ನು ಕರೀರಿ ಅಂತೇಳಿ ನಮ್ಗೆ ಅನುಮತಿಯನ್ನು ಬಂದಿದೆ. ಕೆಲವೇ ದಿನಗಳಲ್ಲಿ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿ ಅದನ್ನು ಹಂತ ಹಂತವಾಗಿ, ಅಂದರೆ ನಾವು ಚೆಸ್ಸಿಗಳನ್ನು ತೊಗೋತೀವಿ. ಡೈರೆಕ್ಟ್ ಬಸ್ ಅದನ್ನೆಲ್ಲ ರೆಡಿ ಇದ್ದ ಬಸ್ಸ ಸಿಗೋದಿಲ್ಲ. ಚೆಸ್ಸಿ ತೊಗೊಂಡು ಅದು ಕಟ್ಟಲಿಕ್ಕೆ ಕೊಡ್ತೀವಿ. ಅದನ್ನು ಕಟ್ಟಿ ತಿಂಗಳಿಗೆ ಒಂದು ಇಪ್ಪತ್ತು ಬಸ್ಗಳನ್ನ ಕೊಡ್ಬೋದು. ಅಂದರೆ ನಾಲ್ಕುನೂರ ಐವತ್ತು ಬಸ್ ಬರಲಿಕ್ಕೆ ಸುಮಾರು ದಿನ ದಿವಸಗಳು ಹತ್ಬೋದು. ಅದಕ್ಕೆ ಬಂದ ಹೇಗೆ ಹೇಗೆ ನಮಗೆ ಇಪ್ಪತ್ತು ಇಪ್ಪತ್ತು ಬರ್ತಾವೋ, ಎಲ್ಲಿ ಭಾಳ ಅವಶ್ಯಕತೆ ಇದೆ, ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಡೆಪೋದಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ. ಜೊತೆ ಜೊತೆಗೆ ನಾವು ಇವತ್ತಿನ ದಿವಸ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಸಿವಿಲ್ ವರ್ಕ್ಗಳನ್ನು ಒಂದು ಮೂವತ್ತು ಕೋಟಿ ರೂಪಾಯಿ ಸಿವಿಲ್ ವರ್ಕ್ಗಳನ್ನು ಈಗ ನಾವು ಮೊನ್ನೆನೇ ಟೆಂಡರ್ ಪ್ರಕ್ರಿಯೆ ಮಾಡಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಬಸ್ ಡಿಪೋಗಳಲ್ಲಿ ನಮ್ಮಲ್ಲಿ ಅದು ಡಾಂಬರೀಕರಣ ಇರೋದ್ರಿಂದ ಡಾಂಬರೀಕರಣ ಮಳೆಗಾಲ ಮತ್ತು ಬಸ್ ಹೆವಿ ಬಸ್ ಹೋಗೋದ್ರಿಂದ ಮ ಡಾಂಬರೀಕರಣ ಅದು ಒಳ್ಳೆಯದಲ್ಲ. ಎಲ್ಲ ಕಡೆ ಸಿ ಸಿ ರಸ್ತೆಗಳು ತೊಗೋಬೇಕು ಅನ್ನುವಂಥ ನಾವು ಕಮಿಟಿಯಲ್ಲಿ ಬೋರ್ಡ್ದಲ್ಲಿ ನಿರ್ಣಯ ಮಾಡೋ ಪ್ರಕಾರ ಸಿ ಸಿ ರಸ್ತೆಗಳನ್ನು ತೊಗೋತಾ ಇದ್ದೀವಿ. ಹಾಗೆ ಇಲ್ಲಿ ಅಥಣಿಯಲ್ಲಿಯೂ ನಾವು ಸಿ ಸಿ ರಸ್ತೆ ಈಗ ಎರಡು ಕೋಟಿ ರೂಪಾಯಿ ಸಿ ಸಿ ರಸ್ತೆಯನ್ನು ತೊಗೊಂಡಿದ್ದೀವಿ. ಬಟ್ ಆ ಎರಡು ಕೋಟಿದ ಸಿ ಸಿ ರಸ್ತೆ ಕಂಪ್ಲೀಟ್ ಆಗೋದಿಲ್ಲ ಅಲ್ಲಿ. ಅವು ಅದಕ್ಕಾಗಿ ಇನ್ನೂ ಎರಡು ಕೋಟಿ ಬೇಕಾಗ್ತೈತಿ. ಮುಂದಿನ ಹಂತ ಹಂತವಾಗಿ ಎಲ್ಲ ಕಡೆ ಒಂದು ಈ ಬಸ್ಗಳ ಸ್ಟೇಷನ್ಗಳನ್ನು ಉನ್ನತೀಕರಣಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಈ ಶಕ್ತಿ ಯೋಜನೆ ಬಂದ ನಂತರ ನಮ್ಮ ಸಾರಿಗೆ ಸಂಸ್ಥೆ ಲಾಭದಲ್ಲಿ ಬಂದು ನಾವಿವತ್ತು ಎಲ್ಲ ನೌಕರರಿಗೆ ಯಾವಾಗ ನಾವು ಹದಿನೈದು ತಾರೀಕು ಇಪ್ಪತ್ತು ತಾರೀಕು ಏನು ಸಂಬಳನ ಕೊಡ್ತಿದ್ವಿ, ಅದನ್ನೀಗ ಒಂದನೇ ತಾರೀಕು ಎರಡನೇ ತಾರೀಕು ಸಂಬಳವನ್ನು ಕೊಡ್ತಾಯಿದ್ದೀವಿ.
ಸಾಕಷ್ಟು ನೂರಾರು ತೊಂದರೆಗಳಿದ್ದಾವೆ. ಅದರ ತೊಂದರೆಗಳನ್ನು ಸರಿಪಡಿಸಿ ನಾವು ನಾಲ್ಕು ಸಂಸ್ಥೆಯಲ್ಲಿ ನಾವು ಮೊದಲು ಹಿಂಬಡೆ ಇತ್ತು ನಮಗೆ. ಕಲ್ಯಾಣ ಕರ್ನಾಟಕ, ವಾಯವ್ಯ Karnataka, K S R T C ಮತ್ತು ಬಿ ಎಮ್ ಟಿ ಸಿ ಒಳಗೆ ಈಗ ನಾವೇ ಮೊದಲು ಫಸ್ಟ್ ಸ್ಥಾನದಲ್ಲಿ ಬಂದಿದ್ದೀವಿ. ನಮ್ಮ ವಶೀಲ್ಯ ಅಂದರೆ ನಾವು ಲಾಭದಾಯಕ ಆಗಲಿ ಎಲ್ಲದ ಕಡೆ ಬಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಮತ್ತು ಇದನ್ನು ಹೆಚ್ಚಿಗೆ ಸರ್ಕಾರದ ಸ್ವಲ್ಪ ಕಡೆ ನಾವು ಹೆಚ್ಚಿಗೆ ಅನುದಾನವನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಥರದಿಂದ ಪ್ರಗತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರಿ, ಕಿತ್ ಕ- ರಾಣಿ ಚೆನ್ನಮ್ಮ ಹೆಸರು ಯಾವ್ಯಾವ ತಾಲೂಕುಗಳಿಗೆ, ಆ, ಜಿಲ್ಲೆಗಳಿಗೆ ಇದು ಅನ್ವಯ ಆಗುತ್ತೆ ಅಂತ ಸರ್?
ಆರು ಜಿಲ್ಲೆಗಳಿಗೆ ಬಾಗಲಕೋಟ್, ಬೆಳಗಾವಿ, ಧಾರವಾಡ, ಗದಗ, ಕಾರವಾರ ಮತ್ತು ಇದು ಹಾವೇರಿ, ಆರು ಜಿಲ್ಲೆಗಳಿಗೆ ಇದು ನಮ್ಮ ವಾಯವ್ಯ ಕರ್ನಾಟಕ ಎಷ್ಟು ನಮ್ಮ ವ್ಯಾಪ್ತಿ ಐತಿ ಅದಕ್ಕೆಲ್ಲ ವಾಯವ್ಯ ಕರ್ನಾಟಕ ತೆಗೆದು
ಹಾವೇರಿ.
ರಾಣಿ ಚೆನ್ನಮ್ಮ
ನಾವು ರಾಣಿ ಚೆನ್ನಮ್ಮ ಸಾರಿಗೆ ಸಂಸ್ಥೆ ಅಂತೇಳಿ ನಮ್ಮ ಮರುನಾಮಕರಣ ಮಾಡಲಿಕ್ಕೆ ನಾವು ಸರ್ಕಾರಕ್ಕೆ ತಿಳಿಸಿದ್ದೀವಿ.
ಮರು ನಾಮಕರಣ.
ಅವ್ರು ಸರ್ಕಾರ ಅಪ್ರೂವಲ್ ಕೊಟ್ಟಿದ್ರು ಎಲ್ಲ ಬಸ್ಗಳ ಮೇಲೆ K N W K L T C ಏನಿದೆಯಲ್ಲ ಅದು ರಾಣಿ ಚೆನ್ನಮ್ಮ ಸಾರಿಗೆ ಸಂಸ್ಥೆ ಅಂತೇಳಿ ಬರ್ಸ್ಲಿಕ್ಕೆ ಶುರು ಮಾಡ್ತೀವಿ.
ಏನಾದರೂ ವಿರೋಧ ಆದರೆ ಇದಕ್ಕೆಲ್ಲ ಅಂತ ನಾವು
ಹೇ, ಇದಕ್ಕೆ ಯಾರು ವಿರೋಧ ಮಾಡ್ತಾರೆ ರೀ? ಇದೊಳ್ಳೆ ಕತೆ ಆಯ್ತಲ್ಲ. ಕರ್ನಾಟಕದಲ್ಲಿ ಇದಕ್ಕೆ ಯಾರೂ ಅಪಸ್ವರ ಎತ್ತದಲ್ಲ ಅನ್ನುವಂಥ ನಂಬಿಕೆ ನನಗಿದೆ.
ಸರ್, ಕಿಳಗಾವ್ ಬೆಳಗಾವಿ ಬಸ್.
ಮಾಡಿಸ್ತೀನಿ, ಎಲ್ಲ ಮಾಡಿಸ್ತೀವಿ ಬಿಡ್ರಿ, ಅದನ್ನೇನು ತೊಗೊಬೇಡ್ರಿ.
ಸರಿ, ಗುತ್ತಿಗೆದಾರ ನಮಗೆ ಹಣ ಬರ್ತಾ ಇಲ್ಲ, ಒಂದು ತಿಂಗಳಿಗೆ ಟೈಮ್ ಕೂಡ ನಿಗದಿ ಕೊಟ್ಟಿದ್ದಾರೆ.
ಅದು ಸರ್ಕಾರದ ಲೆವೆಲಲ್ಲಿ ಮಾತಾಡಬೇಕು.
ನಾವು
ನಾ ಆ ಲೆವೆಲಿಗೆ ಮಾತಾಡೋಕ್ಕೆ ನನಗೆ ಅದೇ ಅಧಿಕಾರ ಇಲ್ಲ.
ಅಂದ್ರೆ ನಿಮ್ಮ ಕ್ಷೇತ್ರದಲ್ಲೂ ಹಣ ಬಿಡುಗಡೆ ಆಗಿದೆಯಾ ಯಾವ ರೀತಿ ಅಂತ ಅಂದ್ರೆ ಕೂಡ ಸರ್ಕಾರ ವಿರುದ್ಧ ಹಿಂದೆ ಕೂಡ ನೀವೇ ಅವ್ರ ಗಮನ ಸೆಳೆದಿದ್ರಿ ಮುಖ್ಯಮಂತ್ರಿಗಳು.
ಅಧಿಕಾರನ ಇನ್ನೂ ಸೆಳಿತೀನಿ,
ಹಾ, ಅಂದ್ರೆ ಹಣ ಬರ್ತಾ ಇದೆಯಾ ಯಾವ ರೀತಿ ಅಂತ
ಕೊಡಿಸುವಂಥ ಕೆಲಸ ಮಾಡ್ತೇವೆ. ಎಲ್ಲ ಕಾಂಟ್ರಾಕ್ಟರ್ಗೆ ಹಣ ಕೊಡಿಸುವಂಥ ಕೆಲಸ ಮಾಡಿಸ್ತೀವಿ, ಮಾಡ್ತಾ ಇದ್ದೀವಿ.
ಗ್ಯಾರಂಟಿ ಯೋಜನೆಗಳಿಂದ ಹಣನೇ ಬರ್ತಾ ಇಲ್ಲ.
ಯಾರು ಗ್ಯಾರಂಟಿ ಹೋಗೋದಕ್ಕೆ ಪ್ರಗತಿಗೆ ಏನು ಸಂಬಂಧ ಇಲ್ಲ. ಗ್ಯಾರಂಟಿ ಯೋಜನೆ ದುಡ್ಡು ಬೇರೆ, ಇವು ನಮ್ಮ ಡಿಪ ಅಭಿವೃದ್ಧಿ ದುಡ್ಡು ಬೇರೆ.
ನಿಮ್ಮಲ್ಲಿ ಕೂಡ ಚಾಲಕರಿಗೆ ಸರಿಯಾಗಿ ಸಮಯಕ್ಕೆ ತಕ್ಕಂತೆ ಸಂಬಳ ಬರ್ತಾ ಇಲ್ಲ ಅಂತ ಆರೋಪ ಇದೆ. ಮತ್ತೆ ಪ್ರತಿ ವರ್ಷ ಹೆಚ್ಚು ಮಾಡ್ಬೇಕಾಯ್ತು, ಅದನ್ನು ಕೂಡ ಮಾಡ್ತಾ ಇಲ್ಲ ಅಂತ.
ಯಾವುದು ಆರೋಪ ಸುಳ್ಳು. ಈಗದು ಸತ್ಯಕ್ಕೆ ದೂರವಾದದ್ದು. ನಾವು ಪ್ರತಿ ತಿಂಗಳ ಸರಿಯಾದ ಸಮಯಕ್ಕೆ ಸಂಬಳವನ್ನು ಎಲ್ಲ ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ನೌಕರರಿಗೆ ಕೊಡ್ತಾ ಇದ್ದೀವಿ.
ಸರ್, ಹೊಸದಾಗಿ ನೌಕರ ಬಗ್ಗೆ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದಾಗಿನ ಹಿಡ್ದ ಚಾಲಕರನ್ನ ಹೊರಗುತ್ತಿಗೆ ಮೇಲೆ ತೊಗೊಳ್ತಿದ್ದಾರೆ ಅಂತ ಒಂದು ಆರೋಪ ಇದೆ ಸರ್. ಪರ್ಮನೆಂಟ್ ತಗೋಬೇಕಾಗಿತ್ತು, ತಗೋತಾ ಇಲ್ಲ.
ಯಾಕೆ ಮೊನ್ನೆ ಒಂದು ಸಾವಿರ ತೊಗೊಂಡಿವಲ್ಲ, ಅದನ್ನ ಯಾಕೆ ಹೇಳಲ್ಲ? ಮೊನ್ನೆ ಒಂದು ಸಾವಿರ ನಾವು ಪರ್ಮನೆಂಟ ತೊಗೊಂಡಿವಲ್ಲ, ಇನ್ನೂ ಒಂದು ಸಾವಿರದ ಎಂಟುನೂರು ತೊಗೋಬೇಕಂತೇಳಿ ನಾವು ಸರ್ಕಾರಕ್ಕೆ ಪ್ರಪೋಸಲ್ನ ಕಳಿಸಿದ್ದೀವಿ. ಅದು ಸರ್ಕಾರ ಅನುಮತಿ ಕೊಟ್ಟರೆ ಅದು ಒಂದು ಸಾವಿರದ ಎಂಟುನೂರು ತೊಗೋತೀವಿ. ಅವಶ್ಯಕತೆ ಇದ್ದಾಗ ಮಾತ್ರ ಗುತ್ತಿಗೆದಾರರ ಮೇಲೆ ತೊಗೋತಾ ಇದ್ದೀವಿ.
ನಿಗಮ ನಷ್ಟದಲ್ಲಿದೆ, ನಿಮ್ಮ ನಿಗಮ ಯಾವ ರೀತಿ ಸರ್? ಏನಾದರೂ ಅಭಿವೃದ್ಧಿ ಕಾಣಿದೆಯಾ? ನೀವು ಬಂದ ಮೇಲೆ ನೀವೇನಾದ್ರೂ ಬದಲಾವಣೆ ಮಾಡಿದ್ದೀರಾ ಸರ್?
ಹೌದ್ರಿ, ನಾನು ಅಧ್ಯಕ್ಷ ಆದ ನಂತರ ಒಂದನೇ ನಂಬರ್ ತಂದಿದ್ದೇವಲ್ಲ ರೀ. ಈಗ ತನ್ ಲಾಭದಲ್ಲಿಲ್ಲ, ಲಾಭದಲ್ಲಿ ಸ್ವಲ್ಪ ತೊಂದರೆಯಲ್ಲಿದ್ದೀವಿ.
ಸರ್, ಎಷ್ಟು ಲಾಭದಾಗ ಸರ್?
ಲಾಭದಲ್ಲಿ ಬರೆಯುವಂಥ ಪ್ರಯತ್ನ. ನಮಗೆ ಎಂಟು ಸಾವಿರದ ಈಗ ಒಂಬತ್ತು ಸಾವಿರ ಆಗಿರ್ಬೇಕು, ಒಂಬತ್ತು ನೂರು ಕೋಟಿ ಒಂಬತ್ತು ನೂರು ಕೋಟಿ ನಮಗೆ ಸರ್ಕಾರದಿಂದ ಶಕ್ತಿ ಯೋಜನೆ ದುಡ್ಡು ಬರಬೇಕಾಗೈತಿ. ಆ ದುಡ್ಡು ಬಂತಂದ್ರೆ ನಾವು ನೋ ಲಾಸ್ ನೋ ಪ್ರಾಫಿಟ್ದಾಗ ಓಡಿಸ್ತೀವಿ.
ಸರಿ, ಒಂಬತ್ತು ನೂರು ಕೋಟಿ ಅಂತ ಹೇಳಿದ್ರಲ್ಲ ಸರ್, ಇದು ಇನ್ನೂ ಯಾವ ತಿಂಗಳಿನಿಂದ ಬಂದಿಲ್ಲ ಅಥವಾ?
ಭಾಳ ಎರಡು ವರ್ಷದಿಂದ ಶಕ್ತಿ ಯೋಜನೆ ಪ್ರಾರಂಭ ಆದಾಗಿಂದು ನಮಗೆ ಎಪ್ಪತ್ತು ಪರ್ಸೆಂಟ್ ಕೊಡ್ತಾರೆ, ಮೂವತ್ತು ಪರ್ಸೆಂಟ್ ಸರ್ಕಾರದವರು ಬಾಕಿ ಉಳ್ಸ್ಕೊಂಡು ಹೊಂಟಿದ್ದಾರೆ. ಅದನ್ನೆಲ್ಲ ಒಮ್ಮೆ ಕೊಟ್ರಂದ್ರೆ ನಾವು ನೋ ಲಾಸ್ ನೋ ಪ್ರಾಫಿಟ್ದಲ್ಲಿ ಸಾರಿಗೆ ಸಂಸ್ಥೆಯನ್ನು ತಂದಿದ್ದೀವಿ.
ನೀವು ನೀವು ಸಿ ಎಂ ಅವ್ರ ಗಮನಕ್ಕೆ ಕೊಟ್ರ ನಾವು ನಿಗಮ ನಡೆಸೋದು ಕಷ್ಟ ಆಗುತ್ತೆ, ಏನಾದರೂ ಹಣ ಬಿಡುಗಡೆ ಮಾಡಿ ಅಂತಂದ್ರ?
ತ ಮುಖ್ಯಮಂತ್ರಿಯವರ ಗಮನಕ್ಕೂ ತಂದಿದ್ದೀವಿ, ನಮ್ಮ ಸಾರಿಗೆ ಮಂತ್ರಿಯವರ ಗಮನಕ್ಕೂ ತಂದಿದ್ದೀವಿ. ಕೊಡ್ತಾರು, ಸ್ವಲ್ಪ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಳ್ತೀವಿ.